A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನೋಡಿ, ಕಾಂಗ್ರೆಸ್ ಪಕ್ಷ ಸಮೀಕ್ಷೆಯನ್ನು ಮಾಡಿ ಮತ್ತು ಎಲ್ಲರ ಅಭಿಪ್ರಾಯ, ನನ್ನ ಅಭಿಪ್ರಾಯ, ಶಿವಾನಂದ ಪಾಟೀಲ್ ಅವರ ಅಭಿಪ್ರಾಯ, ಯಶವಂತಗೌಡ ಅಭಿಪ್ರಾಯ, ಮನಗೂಳಿ ಅವರ ಅಭಿಪ್ರಾಯ, ಆಮೇಲೆ ನಾಡಗೌಡರ ಅಭಿಪ್ರಾಯ, ಎಲ್ಲರ ಅಭಿಪ್ರಾಯ ತಗೊಂಡು ಒಕ್ಕೂರ್ಲಿಂದ ಇವತ್ತು ರಾಜು ಆಲಗೂರವ್ರ ಅಭ್ಯರ್ಥಿ ಆಗಬೇಕು ಅಂಥೇಳಿ ಇದು ಮಾಡಿದ್ರಿಂದ ಪಕ್ಷನೂ ಕೂಡ ಸಮೀಕ್ಷೆ ಮಾಡಿ ರಾಜು ಆಲಗೂರವ್ರನ್ನ ಅಭ್ಯರ್ಥಿಯಾಗಿ ನಿನ್ನೆ ಶಿವರಾತ್ರಿ ಅಂದು ಒಂದು ದಿವಸ ಪ್ರಥಮ ಲಿಸ್ಟ್ನಲ್ಲಿ ನಮ್ಮ ಕರ್ನಾಟಕ ಪದರಲ್ಲಿ ಪ್ರಥಮ ಹೆಸರು ಇವತ್ತು ದಿವಸ ರಾಜು ಆಲಗೂರವ್ರದ್ದು. ಮತ್ತು ಬಹಳ ದಿನಗಳ ಒಂದು ಆಶಯ ಕೂಡ ಇವತ್ತು ಏನು ದಲಿತ ಬಲಗೈ ಇದರಲ್ಲಿ ಅಂಬೇಡ್ಕರ್ ಇದರಲ್ಲಿ ಅಲ್ಲಿ ಕೂಡ ಭಾಳ ನಾವು 2.5 ಲಕ್ಷ 3 ಲಕ್ಷ ಜನಸಂಖ್ಯೆಯಲ್ಲಿದ್ದೀವಿ, ನಮಗೆ ಟಿಕೆಟ್ ನೀಡಬೇಕು ಅಂಥೇಳಿ ಅವ್ರದ್ದು ಕೂಡ ಬೇಡಿಕೆ ಆಗಿತ್ತು. ರಾಜು ಆಲಗೂರವರು ಅವರು ಶಿಸ್ತಿನ ಸಿಪಾಯಿಯಾಗಿ, ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ, ತದನಂತರ ಕಾಂಗ್ರೆಸ್ ಅಧ್ಯಕ್ಷರಾಗಿ ಇವತ್ತು ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ವಿಧಾನಸಭೆ ಚುನಾವಣೆಯಲ್ಲೇ ಇವತ್ತೊಂದು ದಿವಸ ಅವರಿಗೆ ಟಿಕೆಟನ್ನು ಇವತ್ತೊಂದು ದಿವಸ ನಾವು ಕೊಡಬೇಕಾಗಿತ್ತು. ಆ ಸಂದರ್ಭದಲ್ಲಿ ವರಿಷ್ಠರು ಕೂಡ ವಿಚಾರ ಮಾಡಿದ್ವಿ, ಕಟಕೊಂಡವ್ರು ಕೊಡೋಣ ಅಂತ, ಪಾರ್ಲಿಮೆಂಟ್ಗೆ ರಾಜು ಆಲಗೂರು ಅವ್ರು ಇದು ಮಾಡಬೇಕು ಅಂತೇಳಿ ಅವತ್ತೇ ನಿರ್ಧಾರ ಮಾಡಿದ್ರು. ಇದಕ್ಕಿಂತ ಬಯಸಿದರೆ ರಾಜು ಆಲಗೂರಿಗೆ MLA ticket ಸಿಗ್ತಿತ್ತು. ಹೀಗಾಗಿ ಇವತ್ತು ರಾಜು ಆಲಗೂರು ಟಿಕೆಟ್ ಸಿಕ್ಕಿದೆ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಇವತ್ತು ರಾಜು ಆಲಗೂರವರು ಭಾಳ ದೊಡ್ಡ ಅಂತರದಿಂದ ಇವತ್ತೊಂದು ದಿವಸ ಚುನಾವಣೆಯಲ್ಲಿ ಆಯ್ಕೆ ಆಗ್ತಾರೆ.
ಸರ್, ಕಳೆದ ಬಾರಿ
ನಾವೆಲ್ಲರೂ ಸಂಘಟಿತವಾದಂಥ ಎಲ್ಲ ಶಾಸಕರು, ಮಾಜಿ ಶಾಸಕರು, ಸೋತ ಅಭ್ಯರ್ಥಿಗಳು, ಪಕ್ಷದ ಕಟ್ಟ ಕಡೆಯ ಕಾರ್ಯಕರ್ತರನ್ನು ಒಳಗೊಂಡು, ಎಲ್ಲ ಮುಖಂಡರನ್ನು ಒಳಗೊಂಡು, ಜನಪ್ರತಿನಿಧಿ ಒಳಗೊಂಡು ನಾವು ಅವ್ರನ್ನ ಗೆಲ್ಲಿಸುವಂಥ ಕೆಲಸ ಮಾಡ್ತೀವಿ.
MP ಎಲೆಕ್ಷನ್ನಲ್ಲಿ ಮೈತ್ರಿ ಇತ್ತು, JDS ಮತ್ತು ಕಾಂಗ್ರೆಸ್ ಇತ್ತು. ಅವಾಗಲೂ ಕೂಡ ಗೆಲುವು ಸಾಧಿಸಲಿಕ್ಕೆ ಆಗಲಿಲ್ಲ. ಅದ್ರ ಜೊತೆಗೆ ಹಿಂದಿನ ನೋಡೋದಾದರೆ ಅವಾಗಲೂ ಕೂಡ ಮೋದಿ ಅಲೆಯಿಂದ ಈ ಬಾರಿ ಮೋದಿ ಅಲೆ ಕೂಡ ಇಫೆಕ್ಟ್ ಆಗುತ್ತೆ ಅಂತ ಸರ್.
ಅದೇ ಅದು ನಾವು ಅವಾಗ ನೋಡಿ, ಹೋದ ಸಲ JDSಗೆ ಮೈತ್ರಿ ಇತ್ತು, JDSಗೆ ಬಿಟ್ಕೊಟ್ವಿ. ಅವಾಗೂ ಕೂಡ ನಾವು ರಾಜು ಆಲಗೂರ್ ಹೆಸರನ್ನ ಪ್ರಪೋಸ್ ಮಾಡಿದ್ವಿ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸಿಗಬೇಕಾಗಿತ್ತು ಅದು. ಆವಾಗೂ ಕೂಡ ನಮಗೆ ಭಾಳಷ್ಟು ನೋವಂತಂತು ಅವಾಗ ನಾವು ಇದನ್ನು JDSಗೆ ಬಿಟ್ಕೊಡುವಂಥ ಸಂದರ್ಭ ಬಂದಾಗ. ಅದಾಗಿನೂ ಪಕ್ಷದ ತೀರ್ಮಾನ ಇವತ್ತಿನ ದಿವಸ ನಾವೆಲ್ಲರೂ ತಲೆಬಾಗಲೇಬೇಕು, ಅದಾಯಿತು. ಈಗ ರಾಜು ಆಲಗೂರು ಸಿಕ್ಕಿದೆ. ಮೋದಿ ಅಲೆ ಗಿಲೆ ಯಾವುದೂ ಕೂಡ ಇಲ್ಲಿ ವರ್ಕೌಟ್ ಆಗೋದಿಲ್ಲ. ಇದು ರಾಜ್ಯದಲ್ಲಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷ ನಾವು ನುಡಿದಂತೆ ನಡೆದಿದ್ದೀವಿ. ಪಂಚ ಗ್ಯಾರಂಟಿಗಳೇನಿತ್ತು ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಸುಮಾರು 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ ಇವತ್ತೊಂದು ದಿವಸ ನಾವು ಗೃಹ ಜ್ಯೋತಿ, ಇವತ್ತು ಗೃಹಲಕ್ಷ್ಮಿ ಯೋಜನೆಯನ್ನು ಕೊಟ್ಟಿದ್ದೀವಿ, ಗೃಹ ಜ್ಯೋತಿ ಯೋಜನೆಯನ್ನು ಕೊಟ್ಟಿದ್ದೀವಿ, ಶಕ್ತಿ ಯೋಜನೆ ಕೊಟ್ಟಿದ್ದೀವಿ. ಸುಮಾರು 4.5 ಕೋಟಿ ಜನ ಈ 5 ಪಂಚ ಗ್ಯಾರಂಟಿಗಳಿಂದ 7 ಕೋಟಿ ಜನರಲ್ಲಿ 4.5 ಕೋಟಿ ಜನ ಇವತ್ತು ನಮ್ಮ ಈ ಯೋಜನೆಗಳಿಂದ ಲಾಭವನ್ನು ಪಡ್ಕೊಂಡಿದ್ದಾರೆ ಮತ್ತು ಅವ್ರು ಯಾರೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಕೈ ಬಿಡಲ್ಲ ಅಂತಂದು ಸಂಪೂರ್ಣವಂತ ವಿಶ್ವಾಸ ನಮಗಿದೆ. ಹೀಗಾಗಿ ನಾವು ಚುನಾವಣೆಯನ್ನು ಇವತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಾಮೂಹಿಕವಾಗಿ ಜಿಲ್ಲೆಯಲ್ಲಿ ಎಲ್ಲರೂ ಕೂಡಿ ನಾವು ಅವ್ರನ್ನ ಆರಿಸ್ತರಿಸುವಂಥ ಕೆಲಸ ಮಾಡ್ತೇವೆ.
ಈಗ ಉಗ್ರಪ್ಪನವರು ಈಗಷ್ಟೇ ಹೇಳಿದ್ದಾರೆ ಸರ್, ಇದು ವಚನ ಭ್ರಷ್ಟರದು ಮತ್ತು ವಚನ ಪಾಲಕರ ಲೋಕಸಭಾ ಚುನಾವಣೆ ಅಂತ.
ಯಾರು
ಉಗ್ರಪ್ಪನವರು, VS ಉಗ್ರಪ್ಪನವರು ಸರ್, BJPಯವರು ವಚನ ಭ್ರಷ್ಟರು, ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ ವಚನ ಪಾಲಕರು ಅಂತ.
ಯಾರು ವಚನ ಭ್ರಷ್ಟರು ಯಾರು ಹೌದು ಹೌದು, ಅವ್ರು ಯಾಕೆ ಅಂತಂದ್ರೆ ಹೇಳಿದ್ದಾರೆ ನೋಡಿ, 2013ರಿಂದ 18 ಸಿದ್ದರಾಮಯ್ಯನವರು 165 ಭರವಸೆ ಕೊಟ್ಟಿದ್ದರು. 158 ಭರವಸೆಗಳನ್ನು ಈಡೇರಿಸಿದರು. ಆ 158ರಲ್ಲೇ ಮತ್ತೆ 30 ಹೊಸ ಯೋಜನೆಗಳನ್ನ ಹಾಕ್ಕೊಂಡ್ರು. ಅಂದರೆ 198 ಆಯಿತು, 165ರ ಅಗೇನ್ಸ್ಟ್. ಅದೇ 2018ರಲ್ಲಿ ಯಡಿಯೂರಪ್ಪನವರು 600 ಭರವಸೆಗಳನ್ನು ಕೊಟ್ಟಿದ್ದರು, 50 ಭರವಸೆಗಳನ್ನು ಈಡೇರಿಸಲಿಲ್ಲ. ಹೀಗಾಗಿ ಸ್ವಾಭಾವಿಕವಾಗಿ ಉಗ್ರಪ್ಪರ ಪದವನ್ನು ಪಡ್ಕೊ ಜನ ಭ್ರಷ್ಟರು ಅಂತ ಹೇಳಿದ್ದಾರೆ. ಮತ್ತು ಈಗ ನಾವು 5 ಗ್ಯಾರಂಟಿ ಕೊಟ್ಟಿದ್ದೀವಿ ಚುನಾವಣೆ ಪೂರ್ವಕ, 5 ಗ್ಯಾರಂಟಿನ ಜಾರಿ ತಂದಿದ್ದೀವಿ. ಹೀಗಾಗಿ ನಾವು ವಚನವನ್ನು ಕೊಟ್ಟದನ್ನು ಪಾಲನೆ ಮಾಡ್ತೀವಿ, ನುಡಿದಂತೆ ನಡೆದಿದ್ದೇವೆ, ನಡೀತಾ ಇದ್ದೇವೆ, ಮುಂದೆನೂ ನಡೀತೇವೆ. ಅವರು ನುಡಿದಂತೆ ನಡೆದಿಲ್ಲ. ಕೇಂದ್ರದಲ್ಲೂ ಕೂಡ ಮೋದಿಯವ್ರ ಸರ್ಕಾರ 15 ಲಕ್ಷ ಎಲ್ಲರ ಅಕೌಂಟಿಗೆ ಕಪ್ಪು ಹಣ ತಂದು ಹಾಕ್ತೀವಿ ಅಂತ ಹೇಳಿದರು. ವರ್ಷ 2 ಕೋಟಿ ಉದ್ಯೋಗ, 10 ವರ್ಷ 20 ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕಾಗಿತ್ತು. ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತ ಹೇಳಿದರು. ಪೆಟ್ರೋಲ್ ರೇಟು, ಡೀಸೆಲ್ ರೇಟು, ಎಲ್ಲ ಪ್ರತಿಯೊಂದು ಕೂಡ, ಗ್ಯಾಸ್ ಸಿಲಿಂಡರ್ ರೇಟು. ಆವಾಗ ನಮ್ಮ ಸರ್ಕಾರಗಳಿದ್ದಾಗ ಒಂದು 25% ಜಾಸ್ತಿ ಆದರೆ ಅವತ್ತು ಸಹ ಗ್ಯಾಸ್ ಸಿಲಿಂಡರ್ ತಲೆ ಮೇಲೆ ಹೊತ್ಕೊಂಡು ಅಡ್ಡಾಡ್ತಾಯಿದ್ರು. ಸ್ಮೃತಿ ಇರಾನ್ ಅವರು, ನಮ್ಮ ಶೋಭಾ ಕರಂದ್ಲಾಜೆ ಅವರು ಅಡ್ಡಾಡ್ತಾಯಿದ್ರು. ಇವತ್ತು ಉಳ್ಳಾಗಡ್ಡೆ ಬೆಲೆ ಜಾಸ್ತಿ ಆದ್ರೆ ಅವ್ನ ತಲೆ ಮೇಲೆ ಇಟ್ಕೊಂಡು ಅಡ್ಡಾಡ್ತಿದ್ರು. ಟೊಮೆಟೊ ಬೆಲೆ ಜಾಸ್ತಿ ಆಗಿದೆ. ಈಗ 100ರಿಂದ 200 ಆಗಿದಾವೆ, ಡಬಲ್ ಆಗಿದೆ. ಬೆಲೆ ಏರಿಕೆ, ನಿರುದ್ಯೋಗ ಎಲ್ಲದರಿಂದ ತತ್ತರಿಸಿ ಹೋಗಿದೆ. ನಮಗೆ ವಿಶ್ವಾಸ ಇದೆ. ಇವತ್ತು ಬಹಳಷ್ಟು ಅವರು ಈ ಪ್ರಚಾರದಲ್ಲಿ ಮುಂದಿದ್ದಾರೆ. ಸುಳ್ಳವನ್ನು ಸತ್ಯವನ್ನು ಮಾಡಿ ತೋರಿಸ್ತಾ ಇದ್ದಾರೆ ಅವರು. ಆದರೆ ಕಾಂಗ್ರೆಸ್ ಜನ ಇದೆ. ಇವತ್ತು ಜನ ನಮ್ಮಲ್ಲಿ ಇದು ವಿಶೇಷವಾಗಿ ನನ್ನ ಕರ್ನಾಟಕ ರಾಜ್ಯದ ಬಗ್ಗೆ ಮಾತನಾಡೋಕ್ಕಾದರೆ ರಾಜ್ಯ ಸರ್ಕಾರ ಮೇಲೆ ಜನರಿಗೆ ವಿಶ್ವಾಸ ಇದೆ. ಸಿದ್ದರಾಮಯ್ಯ ಅವರ ನಾಯಕತ್ವದ ಮೇಲೆ ಸಂಪೂರ್ಣವಾದ ವಿಶ್ವಾಸ ಇದೆ. ನಾವು ಇಲ್ಲಿ ಚುನಾವಣೆಯನ್ನು ಗೆಲ್ತೇವೆ.
ಸರ್, ಈಗ MESನವರು ಕೇಂದ್ರಕ್ಕೆ ಪತ್ರ ಬರೆದಿದ್ದಾರೆ ಸರ್, ಕನ್ನಡ ಕಡ್ಡಾಯ ವಿರೋಧಿಸಿ ಮತ್ತು ಗಡಿ ಭಾಗದಾಗ IPS cadre ನೇಮಕ ಮಾಡಬೇಕು ಅಂತ.
ನೋಡಿ, MESನವ್ರದ್ದು ಸುಮ್ಮನೆ ಚುನಾವಣೆ ಗಿಮಿಕ್ ಇರ್ತದೆ, ಯಾರು ಕೇಳ್ತಾರೆ ಅವ್ರನ್ನ? ಈಗ ಅವ್ರ ಶಕ್ತಿನೂ ಕೂಡ ಮುಗಿದೋಗಿದೆ. MES ಶಕ್ತಿ ಏನು ಉಳಿದಿಲ್ಲ. ನೀವು ನೋಡಿದಿರಲ್ಲ ಎಲ್ಲ ಮೊನ್ನೆ ಇಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಜತ್ನವರು, ಮೊನ್ನೆ ಲಕ್ಷ್ಮಣ ಸವದಿಯಲ್ಲಿ ಜತ್ತ ಗಿತ್ತ ಎಲ್ಲ ಸೌಶಲಾಪುರು, ಈಗೆಲ್ಲ ಜನ ಕರ್ನಾಟಕಕ್ಕೆ ಬರ್ತೀವಂತಿದ್ದಾರೆ. ಹೀಗಾಗಿ ಅವ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಕ ಹೋಗ್ಬೇಡ.
ಸರ್, ಈಗ ನಿನ್ನೆ ನಾಸೀರ್ ಹುಸೇನ್ ಅವ್ರದ್ದು ಪ್ರಮಾಣ ವಚನಕ್ಕೆ ಅವಕಾಶ ಕೊಡ್ಬೋದು.
ಸರ್, ಕೊನೆಯದಾಗಿ ನಾಸೀರ್ ಅವ್ರ ಪ್ರಮಾಣ ವಚನ ಇದೆ ಸರ್, ಅವ್ರಿಗೆ ಕೊಡಿಸ್ಬಾರ್ದು ಅಂತೇಳಿ BJP ಅವ್ರು ಹೇಳ್ತಾ ಇದ್ದಾರೆ. ತಗೊಬೇಡ, ಯಾಕಂದ್ರೆ ಅವರು ಕೂಡ ಏನು ಘೋಷಣೆ ಕೂಗಿದ್ದಾರೆ ಅದರಲ್ಲಿ ಶಾಮೀಲ್ ಬೇಕು. ಹಾಗೆ ಅದು ಕೇಸ್ ಸಂಪೂರ್ಣವಾಗಿ ಮುಗಿಯೋವರೆಗೂ, ಆಮೇಲೆ ಬಾಂಬ್ ಬ್ಲಾಸ್ಟ್ ಇದ್ರೊಳಗೂ ಇದ್ರು ಇರ್ಬೋದು ಅಂತ.
ನೋಡಿ, ಯಾರು ಈಗ ನನ್ನ ಗುಂಪಿರ್ತದೆ, ನಾನು ಕಾರ್ಯಕ್ರಮ ಹೋಗ್ತಿದ್ದೀನಿ, ಆ ಕಾರ್ಯಕ್ರಮ ಯಾರೋ ಬಂದು ಘೋಷಣೆ ಕೂಗಿದ, ಅದಕ್ಕೆ ಅವ್ರನ್ನ ಯಾಕೆ ಜವಾಬ್ದಾರಿ ಮಾಡ್ತಾರೆ?
ಸಂಬಂಧ ಇಲ್ಲ ತುಳಸಿ.
ಅಲ್ಲ, ರಾಷ್ಟ್ರ
ಇವತ್ತಿಗೂ ಏನೇ ಇರಲಿ, ಇವತ್ತು ನಾನು ಹೋಗ್ತಾ ಇದ್ದೀನಿ, ಇವತ್ತು ಒಂದು 10,000 ಜನ ಇರ್ತಾರೆ ಈಗ ಬಬಲೇಶ್ವರ, ಯಾರೋ ಒಬ್ಬನ ಘೋಷಣೆ ಕೂಗಿದಂತ ಅದನ್ನು MB ಪಾಟೀಲ್ಗೆ ಸಂಬಂಧಿಸಿರ್ತಲ್ಲ, ನಾಸೀರ್ ಹುಸೇನ್ ಅಂತ ತೆಗಿಲ್ಲ. ಯಾರು ಕೂಗಿದ್ದಾರೆ ಅವರು, ಅದು ಅತ್ಯಂತ ಘೋರ ಅಪರಾಧ. ಅದು ಅವ್ರನ್ನ ಈ ದೇಶದಿಂದ ಗಡಿಪಾರು ಮಾಡ್ಬೇಕು. ಅವ್ರು ಯಾರು ಘೋಷಣೆ ಕೂಗಿದ್ದಾರೆ ನಮ್ಮ ದೇಶನಾಗ ಇರ್ಲಿಕ್ಕೆ ಲಾಯ್ಕಿಲ್ಲ ಅವತ್ತು ದಿವಸ.
ಅಲ್ಲ, ಅವರು ಭಾಗಿಯಾಗ್ತಾರೆ, ಅವ್ರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡೋಕೆ
ಅದಕ್ಕೆ
ಅದಕ್ಕೆ ಅವ್ರಿಗೇನು ಸಂಬಂಧ?
ಅವಕಾಶ ಕೊಡಬೇಡ ಅಂತ ನಿನ್ನೆ ಯತ್ನಾಳ್ ಅವರು ನಿನ್ನೆ ಪತ್ರ ಬರೆದಿದ್ದೀನಿ ಅಂತ ಹೇಳಿದ್ರು ಸರ್.
ಅಂದರೆ ಇವ್ರಿಗೆ ಉಪರಾಷ್ಟ್ರಪತಿಗಳಿಗೆ ಕೊಡಬಾರ್ದು ಅಂತ.
ನಾಳೆ ಅವ್ರು ಯಾವಾಗ ಯಾವಾಗ ಏನೇನು ಮಾತಾಡಿದ್ರೆ ಎಲ್ಲನೂ ನಮಗೆ ಅದು ಅಪ್ ಟು ಡೇಟ್ ತೆಗಿಬೇಕಾಗ್ತದೆ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಪೂರ್ತಿ ಒಂದು ಸೆಲ್ಲೆ ಇಡಬೇಕಾಗ್ತದೆ ಅವ್ರ ಸಲುವಾಗಿ.
ಸರ್, ಲೋಕಸಭಾ ಚುನಾವಣೆ ಆಗಿಂದ ಸರ್ಕಾರನೇ ಉಳಿಯೋದಿಲ್ಲ ಅಂತ ನಿನ್ನೆ ಹೇಳಿದ್ದಾರೆ ಸರ್ ಯತ್ನಾಳ್ ಅವರು ಸರ್.
ಯಾರು? ಹೌದಾ?
ಹಾಂ ಸರ್.
ಯತ್ನಾಳ್ ಏನು ಭವಿಷ್ಯ ಹೇಳ್ತಾರ? ಹಾಂ, ಭವಿಷ್ಯ ಹೇಳ್ತಾರ ಅವರು. ಹೇಳ್ರಿ, ಅವ್ರು 135 ಸೀಟ್ ಅದಾವ. ಸರ್ಕಾರ ಉಳಿಸ್ಬೇಕಂದ್ರೆ 55-60 MLA ಉಳ್ಬೇಕು. 55, 60, 60 ಬರೀ 5-6 MLA ತೊಗೊಂಬ ಅಂತ ಹೇಳಿ ನೋಡು.
ಸರ್ ಮಿನಿ ವಿಧಾನಸೌಧ ಸರ್, ತಿಕೋಟ ಬಬಲೇಶ್ವರ.
ಅಲ್ಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.